Padma Bhushan SL Bhyrappa ಅವರು ಇನ್ನು ನೆನಪು ಮಾತ್ರ. ಅಕ್ಷರ ಮಾಂತ್ರಿಕ ಸಾಹಿತ್ಯ ಇನ್ನು ನಮ್ಮೆಲ್ಲರ ಪಾಲಿಗೆ ಇವರು ನೆನಪು ಮಾತ್ರವಾಗಿ ಉಳಿದಿದ್ದಾರೆ. ಬರಹಗಳಿಂದಲೇ ಸೆಳೆದಂತಹ ಮೂಡಿಗಾರ ಭೈರಪ್ಪ, ಸಾಹಿತ್ಯ ಕ್ಷೇತ್ರದ ಮೇರು ಪರ್ವ SL Bhyrappa ಅವರು ನಿಧನರಾಗಿದ್ದಾರೆ. ಅಕ್ಷರ ಮಾಂತ್ರಿಕ ಸಾಹಿತ್ಯ ಇನ್ನು ನೆನಪು ಮಾತ್ರವಾಗಿ ಉಳಿದಿದ್ದಾರೆ. ಬರಹಗಳಿಂದಲೇ ಸೆಳೆದಂತಹ ಮೂಡಿಗಾರ ಭೈರಪ್ಪ ನಮ್ಮೆಲ್ಲರ ಪಾಲಿಗೆ ನೆನಪಾಗಿದ್ದಾರೆ. ಸಾಹಿತ್ಯ ಕ್ಷೇತ್ರದ ಮೇರು ಪರ್ವ SL Bhyrappa ವಿಧಿವಶರಾಗಿದ್ದಾರೆ. 6-7 ದಶಕದ ಬರವಣಿಗೆಗಳ ಪೂರ್ಣ ವಿರಾಮವನ್ನ ಈಗ ಹಾಕಿದ್ದಾರೆ. ನಿನ್ನೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಇವರು ವಿಧಿವಶರಾಗಿದ್ದಾರೆ. ಇನ್ನು ರಾಜಕಾರಣಿಗಳು, ಸಿನಿಮಾ ರಂಗದಲ್ಲಿರುವಂತಹ ಮೇರು ನಟಿಯರು ಸಂತಾಪವನ್ನ ಸೂಚಿಸಿದ್ದಾರೆ. ಪದ್ಮಭೂಷಣ SL Bhyrappa ಇನ್ನು ನೆನಪು ಮಾತ್ರವಾಗಿ ಉಳಿದಿದ್ದಾರೆ ನಮ್ಮೆಲ್ಲರ ಪಾಲಿಗೆ. ಪದ್ಮಭೂಷಣ ಪ್ರಶಸ್ತಿ ಲಭಿಸಿದ SL Bhyrappa ಅವರು ಈಗ ನಮ್ಮೆಲ್ಲರನ್ನ ಅಗಲಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದಂತಹ ಭೈರಪ್ಪ ಅವರಿಗೆ ಮರುವಿನ ಕಾಯಿಲೆ ಇತ್ತು. ಹೀಗಾಗಿ ಅವರು 3 ತಿಂಗಳುಗಳಿಂದ ಮೈಸೂರನ್ನ ಬಿಟ್ಟು ಬೆಂಗಳೂರಿನಲ್ಲಿ ವಾಸಿಸುತ್ತಾ ಇದ್ರು. ಸೆಪ್ಟೆಂಬರ್ 24ರಂದು ಹೃದಯಾಘಾತದಿಂದ ಈಗ ನಮ್ಮೆಲ್ಲರನ್ನ ಅಗಲಿದ್ದಾರೆ. ರಾಜಕಾರಣಿಗಳು, ಸಿನಿ ರಂಗದವರು ಈಗ ಅವರ ಅಗಲಿಕೆಗೆ ಸಂತಾಪವನ್ನ ಸೂಚಿಸಿರುವಂಥದ್ದು. SL Bhyrappa ಅವರು kannada ಖ್ಯಾತ ಸಾಹಿತಿ. ಅವರಿಗೆ 2023ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನ ನೀಡಲಾಗಿದೆ. ಇವರು ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ರು. ಭೈರಪ್ಪ ಅವರು ಈ ವಯೋಸಹಜ ಕಾಯಿಲೆಗೆ ಚಿಕಿತ್ಸೆಯನ್ನ ಪಡೆಯೋಕ್ಕೋಸ್ಕರ ಬೆಂಗಳೂರಿನಲ್ಲಿಯೇ ವಾಸವಾಗಿದ್ರು. ಕಳೆದ 3 ತಿಂಗಳಿನಿಂದ ಮೈಸೂರನ್ನ ಬಿಟ್ಟು ಬೆಂಗಳೂರಿನಲ್ಲೇ ಇವರು ವಾಸವಾಗಿದ್ರು. ಸೆಪ್ಟೆಂಬರ್ 24ರಂದು ಇವರು ಹೃದಯಾಘಾತದಿಂದ ನಮ್ಮೆಲ್ಲರನ್ನ ಅಗಲಿದ್ದಾರೆ. ಭೈರಪ್ಪ ಅವರ ಅಂತಿಮ ದರ್ಶನ ಪಡೆದಿದ್ದಾರೆ ಸಿಎಂ ಮತ್ತು ಡಿಸಿಎಂ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನ ಪಡೆದ ಸಿಎಂ ಸಿದ್ದರಾಮಯ್ಯ ಹಾಗೂ ಅವರ ಕುಟುಂಬಸ್ಥರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಸಾಂತ್ವನವನ್ನ ನೀಡಿದ್ದಾರೆ. ಭೈರಪ್ಪನವರ ಅಗಲಿಕೆ ನೋವು ತಂದಿದೆ. ಭೈರಪ್ಪನವರ ಅಗಲಿಕೆಯಿಂದ ಸಾಹಿತ್ಯ ಲೋಕ ಬಡವ ಆಗಿದೆ ಅಂತ ಹೇಳಿದ್ದಾರೆ. ಭೈರಪ್ಪ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ ಸಿಎಂ, ಡಿಸಿಎಂ ಅವರು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ ಸಿದ್ದರಾಮಯ್ಯ ಅವರು. ಕುಟುಂಬಸ್ಥರಿಗೆ ಸಿಎಂ ಸಿದ್ದರಾಮಯ್ಯ ಸಾಂತ್ವನವನ್ನ ಹೇಳಿದ್ದಾರೆ. ಈಗ ಭೈರಪ್ಪನವರ ಅಗಲಿಕೆಯು ನಮಗೆ ನೋವನ್ನ ಉಂಟು ಮಾಡಿದೆ ಅಂತ ಸಿಎಂ ಅವರು ಹೇಳಿದ್ದಾರೆ. ಸಾಹಿತ್ಯ ಲೋಕ ಈಗ ಬಡವ ಆಗಿದೆ. ಭೈರಪ್ಪನವರ ಅಗಲಿಕೆ ಅಂತಿಮ ದರ್ಶನ ಪಡೆದ ಬಳಿಕ ಸಿಎಂ ಹೇಳಿಕೆಯನ್ನ ನೀಡಿರುವಂಥದ್ದು.
ಭೈರಪ್ಪ ಅವರ ಅಂತಿಮ ದರ್ಶನ ಪಡೆದು ಈಗ ಮಾತನಾಡಿದ್ದಾರೆ ಸಿಎಂ ಅವರು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನ ಪಡೆದ ಸಿಎಂ ಸಿದ್ದರಾಮಯ್ಯ ಕುಟುಂಬಸ್ಥರಿಗೆ ಸಿದ್ದರಾಮಯ್ಯ ಅವರು ಸಾಂತ್ವನವನ್ನ ಹೇಳಿರುವಂಥದ್ದು. ಭೈರಪ್ಪನವರ ಅಗಲಿಕೆ ನಮಗೆ ನೋವು ತಂದಿದೆ. ಭೈರಪ್ಪನವರ ಅಗಲಿಕೆಯಿಂದ ಸಾಹಿತ್ಯ ಲೋಕ ಸಂಪೂರ್ಣವಾಗಿ ಬಡವ ಆಗಿದೆ ಅಂತ ಅವರು ಸಂತಾಪವನ್ನ ಈಗ ಹೇಳಿರುವಂಥದ್ದು. ಇವರ ಒಂದು ಅಗಲಿಕೆಯಿಂದ ನಮಗೆ ಬೇಸರ ವ್ಯಕ್ತವಾಗಿದೆ ಅಂತ ಸಿಎಂ ಅವರು ಈಗ ಹೇಳಿರುವಂಥದ್ದು. ಭೈರಪ್ಪ ಅವರ ಅಂತಿಮ ದರ್ಶನವನ್ನ ಸಿಎಂ ಡಿಸಿಎಂ ಅವರು ಪಡೆದಿದ್ದಾರೆ. SL Bhyrappa ಅವರ ನಿಧನ 6-7 ದಶಕಗಳ ಬರವಣಿಗೆಗೆ ಈಗ ಪೂರ್ಣ ವಿರಾಮವಾಗಿದೆ. ನಿನ್ನೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ SL Bhyrappa ಅವರು. ಈಗ ರಾಜಕಾರಣಿಗಳು, ಸಿನಿ ನಟರು, ಗಣ್ಯರಿಂದ ಅವರಿಗೆ ಸಂತಾಪವನ್ನ ಸೂಚಿಸಲಾಗಿದೆ. ಭೈರಪ್ಪ ಅವರ ಅಂತಿಮ ದರ್ಶನವನ್ನ ಸಿಎಂ ಈಗ ಪಡೆದಿದ್ದಾರೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನವನ್ನ ಪಡೆದ ಸಿದ್ದರಾಮಯ್ಯ ಅವರು ಕುಟುಂಬಸ್ಥರಿಗೆ ಸಿಎಂ ಸಿದ್ದರಾಮಯ್ಯ ಸಾಂತ್ವನವನ್ನ ಹೇಳಿದ್ದಾರೆ. ಭೈರಪ್ಪನವರ ಅಗಲಿಕೆ ನಮಗೂ ನೋವು ತಂದಿದೆ. ಭೈರಪ್ಪನವರ ಅಗಲಿಕೆಯಿಂದ ಸಾಹಿತ್ಯ ಲೋಕ ಸಂಪೂರ್ಣವಾಗಿ ಬಡವ ಆಗಿದೆ ಅಂತ ಸಿದ್ದರಾಮಯ್ಯ ಅವರು ಸಂತಾಪವನ್ನ ಸೂಚಿಸಿರುವಂತದ್ದು. ಅವರ ಅಂತಿಮ ದರ್ಶನ ಪಡೆದ ಬಳಿಕ ಸಿದ್ದರಾಮಯ್ಯ ಅವರು ಅವರ ಕುಟುಂಬಸ್ಥರಿಗೆ ಈಗ ಸಂತಾಪವನ್ನ ಸೂಚಿಸಿ ಈಗ ಅವರ ಅಗಲಿಕೆಯ ಒಂದು ನೋವನ್ನ ಹೇಳಿದ್ದಾರೆ.
SL ಭೈರಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ನನಗೆ 1994ರಲ್ಲಿ ಅಂತ ಕಾಣುತ್ತೆ, ನಾವು ಕನಕಪುರದಲ್ಲಿ kannada ಸಾಹಿತ್ಯ ಸಮ್ಮೇಳನವನ್ನ ಮಾಡಿದ್ವಿ. BJR ಸಿಂಧಿಯಾರವರು, ನಾನಿಬ್ರು ಆ ಕ್ಷೇತ್ರದ ಶಾಸಕರು, ಅವರು ಮಂತ್ರಿ ಆಗಿದ್ದರು. ಆಗ ನನಗೆ ಪರಿಚಯ ಆಗಿತ್ತು. ದಿಟ್ಟ ನೇರ ನುಡಿ, ಯಾವುದಕ್ಕೂ ಅವರ ಬರವಣಿಗೆಯಲ್ಲಾಗ್ಲಿ ಅವರ ಮಾತಿನಲ್ಲಿ ಯಾವುದಕ್ಕೂ ಕೂಡ ಅವರು ಅಂಜಿರ್ಲಿಲ್ಲ. ಅವತ್ತಿನ ಕಾಲದಲ್ಲಿ ಬನಶಂಕರಿಯಿಂದನೇ ಅವ್ರನ್ನ ಮೆರವಣಿಗೆ ಮಾಡ್ಕೊಂಡು ನಾವು ಕರ್ಕೊಂಡು ಹೋಗಿದ್ವಿ. ಬಹುಶಃ ಅವರ ಕಾದಂಬರಿಗಳು ಎಲ್ಲ ಹೊರದೇಶದಲ್ಲೂ ಕೂಡ ಭಾಷಾಂತರ ಆಗಿದ್ದು, ವಿಭಿನ್ನ ಭಾಷೆಗಳಲ್ಲಿ ಭಾಷಾಂತರ ಆಗಿದ್ದು ಮತ್ತು ಸಿನಿಮಾಗಳಲ್ಲಿ ಕೂಡ ದೊಡ್ಡ ದೊಡ್ಡ ಸಿನಿಮಾಗಳನ್ನ ತೆಗೆದಿದ್ದನ್ನು ಕೂಡ ನಾವೆಲ್ಲ ಮೆಲುಕಾಕುವಂತ ಒಂದು ಸಂದರ್ಭ. ಇವತ್ತು ನಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ಅಭಿನಂದಿಸ್ತೇನೆ. ನಾನು ಬೆಳಗ್ಗೆಯಿಂದ ಎಲ್ಲ ಮಾಧ್ಯಮಗಳು ಕೂಡ ನಾನು ಗಮನಿಸಿದ್ದೇನೆ. ಎಲ್ಲರೂ ಕೂಡ ಅವ್ರಿಗೆ ಬಹಳ ಅತಿ ದೊಡ್ಡ ಗೌರವವನ್ನ, ಈ ದೇಶದ ಒಬ್ಬ ದೊಡ್ಡ ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರದ ಅಧ್ಯಕ್ಷರಿಗೆ ಯಾವ ರೀತಿ ಗೌರವವನ್ನ ಸಲ್ಲಿಸಬೇಕು, ನಮ್ಮ kannada ಭಾಷೆಯ ಒಬ್ಬ ದಿಗ್ಗಜರಿಗೆ ಗೌರವವನ್ನ ಸಲ್ಲಿಸಿದ್ದಾರೆ. ಇದು ಬಹಳ ವಿಶೇಷ. ಸೊ ಅದನ್ನ ನಾನು ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮ ಲೋಕದ ಎಲ್ಲಾ ಸ್ನೇಹಿತರು ಕೂಡ ನಾನು ಅಭಿನಂದಿಸ್ತೇನೆ. ಸಂಸ್ಕೃತಿ ಬಹಳ ಎತ್ತಿ ಯಾವಾಗಲೂ ಕೂಡ ಹಿಡಿದಿದ್ದಾರೆ. ಅವ್ರಿಗೆ ಸಿಕ್ಕಿರುವಂತ ನಮ್ಮ ರಾಷ್ಟ್ರ ಪ್ರಶಸ್ತಿಗಳು, ಪದ್ಮವಿಭೂಷಣ ಇರ್ಬೋದು.
ಭೈರಪ್ಪ ಅವರ ಅಂತಿಮ ದರ್ಶನ ಪಡೆದ ಬಳಿಕ ಸಿಎಂ ಅವರು ಸಂತಾಪವನ್ನ ಸೂಚಿಸಿದ್ದಾರೆ ಅವರ ಕುಟುಂಬಕ್ಕೆ. ಭೈರಪ್ಪ ಅವರ ಅಂತಿಮ ದರ್ಶನವನ್ನ ಸಿಎಂ, ಡಿಸಿಎಂ ಅವರು ಒಟ್ಟಿಗೆ ಪಡೆದಿರುವಂಥದ್ದು. ಇನ್ನು ಭೈರಪ್ಪ ಅವರ ಅಂತಿಮ ದರ್ಶನ ಪಡೆದ ಬಳಿಕ ಸಿಎಂ ಅವರು ಮಾತನಾಡಿ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಅಂತಿಮ ದರ್ಶನ ಪಡೆದ ಬಳಿಕ ಸಿದ್ದರಾಮಯ್ಯ ಅವರು ಕುಟುಂಬಸ್ಥರಿಗೆ ಸಂತಾಪವನ್ನ ಸೂಚಿಸಿದ್ದಾರೆ. ಭೈರಪ್ಪನವರ ಅಗಲಿಕೆ ನಮಗೂ ಕೂಡ ನೋವು ತಂದಿದೆ. ಭೈರಪ್ಪನವರ ಅಗಲಿಕೆಯಿಂದ ಸಾಹಿತ್ಯ ಲೋಕ ಸಂಪೂರ್ಣವಾಗಿ ಬಡವ ಆಗಿದೆ ಅಂತ ಸಂತಾಪವನ್ನ ಸೂಚಿಸಿರುವಂಥದ್ದು.